ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಜಿತ್ ಅಶ್ವಿನಿ ಮುಖವಾಡವನ್ನು ಕಳ್ಚಿಡುವುದರಲ್ಲಿ ಯಶಸ್ವಿ ಆಗ್ತಾ ಇದ್ರೆ, ಆ ಕಡೆ ಅಶ್ವಿನಿ ದೇವ್ಯಾನಿಗೆ ಗುಣ ಇಡ್ತಿದ್ದಾಳೆ. ಹಾಗಿದ್ರೆ ಇತ್ತ ಕಡೆ ಚಾಕು ತಗೊಂಡಂದ ಅಶ್ವಿನಿ ಮಾಡೋಕೆ ಹೊರಟಿದ್ದೇನು? ದೇವ್ಯಾನಿ ಕತೆನೇ ಫಿನಿಶ್ ಮಾಡಿಬಿಟ್ಲ? ಖಂಡಿತವಾಗ್ಲೂ ದೇವ್ಯಾನಿ ಚಾಪ್ಟರ್ ಕ್ಲೋಸ್ ಆಗ್ತಿದ್ಯಾ? ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಮತ್ತು ಭೂಮಿ ನಿಜವಾಗ್ಲೂ ಕೂಡ ಎಷ್ಟು ಮಟ್ಟಿಗೆ ನಟನೆ ಮಾಡ್ತಾರೆ ಅಂದರೆ ಮನೆಯವ್ರು ಎಲ್ಲರೂ ಅವರಿಬ್ಬರು ಗಂಡ ಹೆಂಡತಿ ಅಂತ ನಂಬ್ಕೊಂಡೇ ಬಿಡಬೇಕು, ಅಷ್ಟು ಮಟ್ಟಿಗೆ ನಟನೆ ಮಾಡ್ತಿದ್ದಾರೆ. ಅದರ ಜೊತೆಗೆ ನಿಜವಾಗ್ಲೂ ಅದೇ ಭೂಮಿಗೆ ಅಜಿತ್ ಮೇಲೆ ನಿಜವಾಗ್ಲೂ ಪ್ರೀತಿ ಇದೆ. ಅಜಿತೇ ನನ್ನ ಗಂಡ ಅಂತ ಹೇಳಿ ಮಾನಸಿಕವಾಗಿ ಒಪ್ಕೊಂಡಿದ್ದಾಗಿದೆ. ಅಜಿತ್ ಮತ್ತು ಭೂಮಿ ನಡುವೆ ಆ ಕಾಂಟ್ರಾಕ್ಟ್ ಮ್ಯಾರೇಜ್ನ ಒಂದು ಟೈಮ್ ಮುಗಿತಾ ಇದ್ದಾಗಲೂ ಕೂಡ ಭೂಮಿ ಅಜಿತ್ ನೆನಪಲ್ಲೇ ಇರುವುದಾಗೆ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಈ ಕಡೆ ಅಜಿತ್ ಕೂಡ ಯಾವ ಒಂದು ಕ್ಷಣ ಭೂಮಿ ಆ ಒಂದು ಕಥಕ್ ಡ್ಯಾನ್ಸನ್ನು ಮಾಡೋದಕ್ಕೆ ರೆಡಿಯಾಗಿ ಬಂದು ನಿಜವಾಗ್ಲೂ ಸಾಹಿತ್ಯನೇ ಕಣ್ಮುಂದೆ ಬಂದಾಗ ಆಗೋಯ್ತು ಅಜಿತ್ಗೆ. ಜೊತೆಗೆ ಆಕೆ ಮಾಡಿದಂಥ ಡ್ಯಾನ್ಸ್ ಕೂಡ ನಿಜವಾಗ್ಲೂ ಅಜಿತ್ಗೆ ಅಚ್ಚರಿ ಮೂಡಿಸ್ತು. ಇದೆಲ್ಲದ್ರ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಕಾಳಜಿ ಕೂಡ ಮಾಡ್ತಾರೆ. ಬಟ್ ಅದು ನನ್ನ ಜವಾಬ್ದಾರಿ ಅಂತ ಹೇಳಿ ಅಜಿತ್ ಹೇಳ್ತಿದ್ರು ಕೂಡ ಮನಸ್ಸಲ್ಲಿ ಭೂಮಿಗೆ ಅವಳದೇ ಆದ ಸ್ಥಾನವನ್ನು ಕೊಟ್ಟಿದ್ದಾರೆ. ಇದೆಲ್ಲದ್ರ ಜೊತೆಗೆ ಇಲ್ಲಿ ಭೂಮಿಯನ್ನು ಬೀಳಿಸ್ಬೇಕು ಅಂತ ಹೇಳಿ ದೇವ್ಯಾನಿ, ಅಶ್ವಿನಿ, ಅಪ್ಪು ಹಾಗೆ ಮಗಳು ಎಲ್ಲರೂ ಕೂಡ ಜೊತೆ ಸೇರಿಕೊಂಡು ಪ್ಲ್ಯಾನ್ ಮಾಡ್ತಾರೆ. ಬಟ್ ಆ ಒಂದು ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡೋ ಹೊಣೆ ಅಶ್ವಿನಿ ಪಾಲಾಗಿರುತ್ತೆ. ಹಾಗಾಗಿ ಇಲ್ಲಿ ಭೂಮಿ ಡ್ಯಾನ್ಸ್ ಮಾಡಬೇಕಿದ್ರೆ ಅಶ್ವಿನಿ ಗಾಜಿನ ಪೀಸ್ಗಳನ್ನ ಬಿಸಾಕ್ತಾರೆ. ಇದರಿಂದಾಗಿ ಭೂಮಿ ಹರ್ಟ್ ಆಗ್ತಾರೆ, ಭೂಮಿಗೆ ಪ್ರಜ್ಞೆ ತಪ್ಪುತ್ತೆ. ತದನಂತರ ನಚಿನೇ ಡಾಕ್ಟರ್ ಆಗಿರೋದ್ರಿಂದಾಗಿ ನಚಿನೇ ಭೂಮಿಗೆ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಇಲ್ಲಿ ಭೂಮಿಗೆ ಎಚ್ಚರ ಆಗತ್ತೆ. ಹೀಗಿದೆಲ್ಲ ಸಾಧ್ಯ? ಖಂಡಿತವಾಗೂ ಇಲ್ಲದೇ ಇರೋ ಗ್ಲಾಸ್ ಪೀಸ್ ಅಲ್ಲಿ ಬರಬೇಕು ಅಂದರೆ ಯಾರು ಅಲ್ಲಿ ಬಿಸಾಡಿರ್ಬೇಕಲ್ವಾ ಅಂತ ಸತ್ಯನ ಕ್ವಶನ್ ರೈಸ್ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಅಜಿತ್ ಹೌದು, ಅದು ಎಲ್ಲವೂ ಕೂಡ ವಿಡಿಯೋ ರೆಕಾರ್ಡ್ ಆಗಿರತ್ತಲ್ವ, ಎಲ್ಲ ರೆಕಾರ್ಡಿಂಗ್ ಮಾಡಿಸಿರೋದ್ರಿಂದ ಕಳ್ಳ ಕಳ್ಳಿ ಯಾರು ಅನ್ನೋದು ಕೂಡ ಗೊತ್ತಾಗತ್ತೆ ಅಂತ ಹೇಳಿದೆ ವಿಡಿಯೋ ರೆಕಾರ್ಡನ್ನು ಕಳಿಸ್ತಾರೆ. ಬಟ್ ಆ ವ್ಯಕ್ತಿ ನಾನು ವಾಶ್ರೂಮ್ಗೆ ಹೋಗಿದ್ದೆ ಆ ಸಮಯದಲ್ಲಿ ಅಂತ ಹೇಳ್ತಾರೆ. ವಿಡಿಯೋ ರೆಕಾರ್ಡಿಂಗ್ ಸಮಯದಲ್ಲಿ ಅಶ್ವಿನಿ ಆ ಒಂದು ಗ್ಲಾಸ್ ಪೀಸನ್ನು ಹಾಕಬೇಕಿದ್ರೆ ಇಲ್ಲಿ ಅಪ್ಪು ಅಡ್ಡ ಬಂದಿರ್ತಾಳೆ. ಅಪ್ಪು ಮೇಲೆ ಡೌಟ್ ಬರುತ್ತೆ. ಬಟ್ ಅಪ್ಪು ನನಗೆ ಗೊತ್ತೇ ಇರಲಿಲ್ಲ ಕ್ಯಾಮ್ರಾ ಆನ್ ಆಗಿದ್ದು, ಕ್ಯಾಮ್ರಾ ಮುಂದೆ ಬಂದಿದ್ದೀನಿ ಅನ್ನೋದು ಅಂತ ಹೇಳ್ತಾರೆ. ಇಲ್ಲಿ ಅಶ್ವಿನಿ ಸೇಫ್ ಆದೆ ಅಂತ ಅನ್ಕೋತಾರೆ. ಬಟ್ ಇದೆಲ್ಲನೂ ಕೂಡ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದೆ ದೇವ್ಯಾನಿ ಆಗಿರೋದ್ರಿಂದಾಗಿ ಇಲ್ಲಿ ಅಶ್ವಿನಿಗೆ ಕಾಣೋ ಹಾಗೆ ವಿಡಿಯೋ ರೆಕಾರ್ಡನ್ನು ಸ್ಟಾಪ್ ಮಾಡಿಸೋದು, ಅದರ ಜೊತೆಗೆ ಇಲ್ಲಿ ಮೊಬೈಲಲ್ಲಿ ಪಲ್ಲವಿಗೆ ತನ್ನ ಮೊಬೈಲನ್ನು ಕೊಟ್ಟು ಆ ಒಂದು ವಿಡಿಯೋವನ್ನು ಮಾಡಿಸಿರ್ತಾರೆ ದೇವ್ಯಾನಿ. ಬಟ್ ಇದು ಅಶ್ವಿನಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಇಲ್ಲಿ ಅಶ್ವಿನಿ ಸೇಫ್ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಯಾವಾಗ ಇಲ್ಲಿ ಪಲ್ಲವಿ ಒಂದು ಮೊಬೈಲ್ ಫೋನಲ್ಲಿ ತಾನು ವಿಡಿಯೋ ಮಾಡಿಸಿದ್ದೀನಿ ಅನ್ನೋ ವಿಷಯವನ್ನು ದೇವ್ಯಾನಿ ಹೇಳಿದಾಗ, ಆ ಒಂದು ಮೊಬೈಲನ್ನು ನೋಡಿದಾಗ ಅಲ್ಲಿ ಮಾಡಿದ ಯಾರು ಅನ್ನೋದು ಗೊತ್ತಾಗ್ಬಿಡತ್ತೆ. ಅಶ್ವಿನಿ ರೆಡ್ ಹ್ಯಾಂಡ್ ಆಗಿ ಆ ಮೊಬೈಲಲ್ಲಿ ಸಿಕ್ಕಿಬೀಳ್ದಿದ್ದಾಳೆ. ಈ ಒಂದು ವಿಷಯ ಗೊತ್ತಾಗ್ತದಾಗೆ ಅಜಿತ್ ಬಂದು ದೇವ್ಯಾನಿನ ಪ್ರಶ್ನೆ ಮಾಡಿ ಹೊಡೆಯೋಕೆ ಮುಂದಾಗ್ಬಿಡ್ತಾರೆ. ಬಟ್ ನಿಜವಾಗ್ಲೂ ಕೂಡ ಅಷ್ಟರಲ್ಲಿ ಇಡೀ ಮನೆಯವರು ಎಲ್ಲರೂ ಕೂಡ ಅಶ್ವಿನಿ ಇಂಥ ಕೆಲಸ ಮಾಡಿಬಿಟ್ಲಾ ಅಂತ ಅನ್ಕೋತಿದ್ದಾರೆ. ಈ ಕಡೆ ಅಜಿತ್ ಅಂತೂ ಯಾಕೆ ಮಾಡಿದೆ ಅಂತಂದ್ರೆ ಇಲ್ಲಿ ಅಶ್ವಿನಿ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಬಟ್ ಯಾವಾಗ ಒಂದು ಮೊಬೈಲಲ್ಲಿ ವಿಡಿಯೋವನ್ನು ತೋರಿಸಲಾಗುತ್ತೋ ಆಗ ಅಶ್ವಿನಿಗೆ ಗೊತ್ತಾಗ್ಬಿಡುತ್ತೆ ಈ ದೇವ್ಯಾನಿ ನನ್ನ ಟ್ರ್ಯಾಪ್ ಮಾಡ್ತಿದ್ದಾರೆ ಅಂತ. ತದನಂತರ ಇಲ್ಲಿ ದೇವ್ಯಾನಿ ಒಂದು ಮಾತನ್ನ ಹೇಳಿಕೆ ಮುಂದಾಗ್ತಾರೆ. ಖಂಡಿತವಾಗ್ಲೂ ಇವಳು ನಮ್ಮ ಶ್ರವಣ ಅಣ್ಣನ ಥರ ಇಲ್ವೇ ಇಲ್ಲ, ಜೊತೆಗೆ ಯಾವುದೋ ಒಂದು ಅನಾಥಾಶ್ರಮದಿಂದ ಬಂದೆ ಅಂತ ಹೇಳ್ತಿದ್ದಾಳೆ. ಇವಳು ಮನಸ್ವಿನಿ ಆಗೋದಕ್ಕೂ ಸಾಧ್ಯನೇ ಇಲ್ಲ ಅನ್ನಿಸ್ತದೆ. ಖಂಡಿತವಾಗ್ಲೂ ಇವಳನ್ನ ಏನಾದರೂ ಇವಳು ಸುಳ್ಳು ಹೇಳ್ಕೊಂಡು ಅನಾಥಾಶ್ರಮದಿಂದ ಬಂದು ಮನಸ್ವಿನಿ ಅಂತ ಹೇಳ್ಕೊತಿದ್ದಾಳ, ನನಗೆ ಯಾಕೋ ಡೌಟ್ ರೈಸ್ ಆಗ್ತದೆ ಅಂತ ಹೇಳಿ ದೇವ್ಯಾನಿ ಆ ಡೌಟನ್ನು ರೈಸ್ ಮಾಡ್ತಾರೆ. ಈ ಕಡೆ ಅಜಿತ್, ನಾನು ಅವತ್ತಿಂದ ಹೇಳ್ತಾನೆ ಬಂದಿದ್ದೇನೆ, ಈಕೆ ಅಶ್ವಿನಿನೇ, ಮನಸ್ವಿನಿ ಅಲ್ಲ, ಇವಳು ನಮ್ಮನ್ನ ಟ್ರ್ಯಾಪ್ ಮಾಡ್ತಿದ್ದಾಳೆ ಅಂತ. ನೀವು ಯಾರು ನಂಬ್ತಿಲ್ಲ ಅಂದಾಗ ಇಲ್ಲಿ ಅಜಿತ್ ಮೇಲೆ ಅಶ್ವಿನಿ ರೇಗೋಕೆ ಶುರು ಮಾಡ್ತಾಳೆ. ಆಗ ಅಜ್ಜಿನೇ ಬಂದದ ಅಶ್ವಿನಿ ಕಪಾಳಕ್ಕೆ ಬಾರಿಸ್ತಾರೆ. ಕಪಾಳಕ್ಕೆ ಬಾರಿಸಿದ್ದೆ, ಮಾತಾಡಬೇಡ ಮನಸ್ವಿನಿ, ನೀನು ಏನು ಮಾಡಿದ್ಯಾ ನಿಜವಾಗ್ಲೂ? ಈ ರೀತಿಯಾಗಿ ನಮ್ಮ ಶ್ರವಣ್ ಮಗಳು ಮಾಡೋದಕ್ಕೆ ಹೇಗೆ ಸಾಧ್ಯ? ಭೂಮಿ ಕಾಲ್ಗೆ ಈ ರೀತಿ ತೊಂದರೆ ಮಾಡಿದ್ಯಾ ನೀನು ಅಂತಿದ್ದಾರೆ. ಖಂಡಿತ ಈಕೆ ಮನಸ್ವಿನಿನೇ ಅಲ್ಲ ಅನ್ನೋ ರೀತಿಯಲ್ಲಿ ದೇವಿಯಾನಿ ನಿಜವಾಗ್ಲೂ ಬಿಂಬಿಸೋಕೆ ರೆಡಿ ಆಗ್ತಿದ್ದಾರೆ. ಒಂದು ಕ್ಷಣ ಅಶ್ವಿನಿಗೆ ಗೊತ್ತಾಗತ್ತೆ, ಇದೆಲ್ಲವನ್ನು ಕೂಡ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ದೇವಿಯಾನಿ ನನ್ನ ಟ್ರ್ಯಾಪ್ ಮಾಡಿರೋದು. ಖಂಡಿತವಾಗ್ಲೂ ನಾನು ಈಗ ದೊಡ್ಡ ಮಹಾ ನಾಟಕನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಮನೆ ಬಿಟ್ಟು ಹೋಗೋದಕ್ಕೆ ಮುಂದಾಗ್ಬಿಡ್ತಾಳೆ. ಆಗ ಅಜಿತ್, ಸತ್ಯಣ್ಣ, ನಚ್ಚಿ ಎಲ್ಲರೂ ಕೂಡ ಬಂದು ತಡೀತಾರೆ. ಇಲ್ಲ, ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ, ಇಷ್ಟೆಲ್ಲ ಅನ್ಸ್ಕೊಂಡು ನಾನು ಯಾಕೆ ಈ ಮನೇಲಿ ಇರಬೇಕು ಅಂದಾಗ ಎಲ್ಲಿಗೆ ಹೋಗ್ತಿದ್ಯಾ, ಬೇಕು ಅಂದರೆ ನಿನ್ನ ಕ್ರಿಮಿನಲ್ ಅಫೆನ್ಸ್ ಮಾಡಿರೋದ್ರಿಂದ ಈಗಲೇ ಅರೆಸ್ಟ್ ಮಾಡ್ಬೋದು, ಬಟ್ ನನ್ನ ಶ್ರವಣ್ ಮಾವ ಬರೋ ತನಕ ಕಾಯ್ತಿದ್ದೀನಿ, ಎಲ್ಲಿಗೆ ಹೋಗ್ತಿದ್ಯಾ, ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಆಚೆ ಹೋಗೋದಕ್ಕೆ ನಿನ್ನ ಬಿಡುವುದಿಲ್ಲ ನಾನು ಅಂತ ಅಜಿತ್ ಹೇಳಿ ನಚ್ಚಿ ಮತ್ತು ಸತ್ಯಣ್ಣಂಗೆ ಕಾಯೋ ಕೆಲಸಕ್ಕೆ ಹೇಳ್ತಾರೆ. ನಂತರ ಭೂಮಿ ಹತ್ರ ಅಜಿತ್ ಹೋಗ್ತಾರೆ. ಇತ್ತ ಕಡೆ ದೇವಿಯಾನಿ ಹತ್ರ ಮಗಳು ಅಂಜು ಬಂದಿದ್ದೆ, ಏನು ಮಾಮ್, ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ಡ್ಯಾನ್ಸ್ ಮಾಡಿಸ್ಲಿಕ್ಕೆ ಭೂಮಿ ಡ್ಯಾನ್ಸ್ನ ರೆಕಾರ್ಡ್ ಮಾಡಲಿಕ್ಕೆ ಫೋನ್ ಕೊಟ್ಟಿದ್ದಲ್ಲ, ಅಶ್ವಿನಿನ ಟ್ರ್ಯಾಪ್ ಮಾಡಿದ್ಯಾ ಅಲ್ವಾ ಅಂದಾಗ ಹೌದು, ಅವಳು ನನ್ನನ್ನೇ ಮುಗಿಸ್ಬೇಕು ಅಂತ ಅಂದ್ಕೊಂಡ್ಲು, ಅದಕ್ಕೆ ಅವಳನ್ನೇ ಇಲ್ಲಿಂದ ಮನಸ್ವಿನಿ ಅಲ್ಲ ಅನ್ನೋ ಸತ್ಯನ ರಿವೀಲ್ ಮಾಡಿಸಿ ಒದ್ದು ಓಡಿಸ್ಬೇಕು ಅಂತ ಯೋಚನೆ ಮಾಡಿದೆ ಅಂತ ಹೇಳಿ ದೇವ್ಯಾನಿ ಹೇಳಿದಾಗ, ಈ ಒಂದು ಕೋಪಕ್ಕೆ ನೀನು ಎಕ್ಸ್ಪೋಸ್ ಮಾಡಿದೆ ಅನ್ನೋ ಕಾರಣಕ್ಕೆ ಅವಳು ನಿನ್ನ ಹೆಸರೇ ಹೇಳಿದ್ರೆ, ನೀನು ಕರೆಸಿದ್ದು ಅಂತ ಹೇಳಿದ್ರೆ ಏನು ಮಾಡ್ತೀಯ ಮಾಮ್ ಅಂತ ಅಂಜು ಹೇಳಿದಾಗ ದೇವ್ಯಾನಿ ನಿಜಕ್ಕೂ ತತ್ತರಿಸಿ ಹೋಗ್ಬಿಡ್ತಾರೆ, ಹೌದಲ್ವಾ ಅಂತ. ಅತ್ತ ಕಡೆ ಭೂಮಿನ ಕೇರ್ ಮಾಡಲಿಕ್ಕೆ ಅಂತ ಹೋದಂಥ ಅಜಿತ, ಈ ಅಶ್ವಿನಿ ಮನಸ್ವಿನಿ ಅಲ್ಲ ಅನ್ನೋದು ನಂಗೆ ಮೊದಲಿಂದ ಗೊತ್ತಿತ್ತು, ಬಟ್ ಈಕೆ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿರ್ಲಿಲ್ಲ, ಈಗ ಸಿಕ್ಬಿದ್ದಾಳೆ, ಇವತ್ತೇ ನಾನು ಅರೆಸ್ಟ್ ಮಾಡ್ಬೋದು, ಅವಳನ್ನ ಒದ್ದು ಓಡಿಸ್ಬೋದು, ಆದರೂ ಕೂಡ ಶ್ರವಣ್ ಮಾವ ಬಂದು ಕ್ಲಿಯರ್ ಆಗಿ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಈ ಮನೇನ ಮೆರೆಸ್ಬಿಡ್ತಾರೆ ಅವಳನ್ನ. ಅದೇ ಕಾರಣಕ್ಕೆ ಶ್ರವಣ್ ಮಾವ ಬರೋ ತನಕ ಕಾದು ಅವಳ ನಿಜ ಮುಖ ಏನು ಅನ್ನೋದನ್ನು ಅವ್ರ ಮುಂದೆ ಬಟ್ಟ ಬಯಲುಗೊಳಿಸಿ ನಂತರ ಅವಳನ್ನು ಅರೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿ ಅಚ್ಯುತ್ ಹೇಳ್ತಿದ್ರೆ, ಈ ಕಡೆ ಭೂಮಿ ನಮ್ಮಿಬ್ರಿಗೂ ಕೂಡ ಮೊದಲಿಂದ ಗೊತ್ತಿತ್ತು ಆಕೆ ಮನಸ್ವಿನಿ ಅಲ್ಲ ಅಂತ. ಆದರೂ ಕೂಡ ಅವಳು ಇಲ್ಲಿಗೆ ಬರಬೇಕು ಅಂದರೆ ಇಷ್ಟೆಲ್ಲ ಮಾಡಿದಾಳೆ ಅಂದರೆ ದೊಡ್ಡ ಸಂಚನೆ ಮಾಡಿರ್ತಾರೆ. ಅವಳ ಸಂಚನೆಯಿಂದ ಯಾರು ಇರಬೇಕು? ಅವಳು ಇಲ್ಲಿಗೆ ಬಂದು ಎಲ್ಲ ಪಕ್ವಾಗಿ ಹೇಳ್ತಾಳೆ ಅಂದರೆ ಅವಳನ್ನು ಯಾರು ಟ್ರೈನ್ ಮಾಡಿದಾರಲ್ವ ಅಂತ ಭೂಮಿ ಹೇಳಿದಾಗ, ಖಂಡಿತ ಯಾರೋ ಮಾಡಿದ್ದಾರೆ, ದೇವಯಾನಿ ಅತ್ತನೇ ಮಾಡಿರೋ ಚಾನ್ಸಸ್ ಇದೆ. ಈ ಮನೇಲಿ ಏನೇ ಆದರೂ ತೆಪ್ಪ ಆದ ನಂತರ ವಿಷಯಗಳು, ನನಗೆ ಯಾಕೋ ದೇವಯಾನಿ ಅತ್ತೆ ಮೇಲೆ ಡೌಟ್ ಬರ್ತದೆ ಅಂತ ಹೇಳಿ ಅಚ್ಯುತ್ ಹೇಳ್ತಾರೆ. ಆದರೂ ಕೂಡ ಅವರೇ ಟ್ರ್ಯಾಪ್ ಮಾಡಿ ಅವರೇ ಕಳಿಸಿರೋ ಹುಡುಗಿನ ಹೀಗೆ ರಿವೀಲ್ ಮಾಡಲಿಕ್ಕಾಗತ್ತೆ? ಖಂಡಿತ ಅವ್ರನ್ನ ರಿವೀಲ್ ಮಾಡ್ತಾರೆ ಅನ್ನೋ ಭಯ ಇರಲ್ವಾ ಅನ್ನೋದು ಭೂಮಿ ಮತ್ತು ಅಚ್ಯುತ್ ತಲೆಯಲ್ಲಿ ಇಬ್ಬರಲ್ಲೂ ಕೂಡ ಬರುತ್ತೆ. ತದನಂತರ ಈ ಕಡೆ ನಚ್ಚಿ ಅಂತೂ ಈ ರೀತಿ ಕೂಡ ಇರ್ತಾರೆ. ಏಕೆ ಫೋಟೋನ ಕಳಿಸಿದಾಗ ಮನಸ್ವಿನಿ ಅಂತ ನನಗೆ ಆಶ್ಚರ್ಯ ಆಯಿತು. ನನ್ನ ಮಾವ ಅತ್ತೆದು ಒಂದು ಕುರು ಕೂಡ ಇಲ್ಲ ಅಂತ, ಆದರೆ ಇವಳೇ ಮನಸ್ವಿನಿ ಆಗ ನಾಟಕ ಮಾಡ್ಕೊಂಡು ಬಂದಿರ್ಬೋದು ಅಂತ ಒಂದು ಸಣ್ಣ ಯೋಚನೆ ಕೂಡ ಬರಲಿಲ್ಲ ನನಗೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸತ್ಯನ ಕೂಡ ಮಾತಾಡ್ತಿದ್ದಾರೆ. ಇದರಿಂದ ರುಚಿಗೆದ್ದಂಥ ಅಶ್ವಿನಿ ಚಾಕು ತಗೊಂಡಿದ್ದೆ, ನಾನು ಸತ್ತೋಗ್ಬಿಡ್ತೀನಿ ಅಂತ ಹೆದರಿಸ್ತಾರೆ. ಬಟ್ ಇಲ್ಲಿ ಅತ್ತೆ ಸಂಗೀತ ಅವರು ಬೇಡ ಮಗಳೇ, ದಯವಿಟ್ಟು ಸುಮ್ಮನಿರು ಮನಸ್ವಿನಿ ಅಂತ ಹೇಳಿ ಸಮಾಧಾನ ಪಡಿಸ್ತಾರೆ. ಬಟ್ ಇದೆಲ್ಲವೂ ಮನಸ್ವಿನಿ ಆಡಿದ ನಾಟಕ ಆಗಿರುತ್ತೆ, ಸಾರಿ ಅಶ್ವಿನಿ ಆಡಿದ್ದ ನಾಟಕ ಆಗಿರುತ್ತೆ. ತದನಂತರ ನವರಾತ್ರಿ ಹಬ್ಬದ ಮೊದಲನೇ ದಿನ ಮನೆಯಲ್ಲಿ ಎಲ್ಲರೂ ಕೂಡ ಹೊರಗಡೆ ಇದ್ದಾರೆ. ಅಷ್ಟರಲ್ಲಿ ಶ್ರವಣ್ ಕೂಡ ಬರ್ತಾರೆ. ಈ ಕಡೆ ಮಗಳು ಭೂಮಿಗಾಗಿರೋ ಕಾಲು ನೋವನ್ನು ನೋಡಿ ಅವ್ರಿಗೆ ತುಂಬ ಗಾಬರಿ ಆಗ್ತದೆ. ಆಲ್ರೆಡಿ ವಿಷಯ ಗೊತ್ತಾಗಿದೆ ಅಂತ ಅನಿಸುತ್ತೆ. ಈ ಕಡೆ ಅಶ್ವಿನಿ ಕೂಡ ಬರ್ತಿದ್ದಾಗ ಅಜಿತ್, ನಿಮ್ಮ ಮಗಳು ಅಂತ ಅನ್ಕೊಂಡಿದ್ರಲ್ವಾ ಅಶ್ವಿನಿ ಅಲಿಯಾಸ್ ಮನಸ್ವಿನಿ, ಅವಳು ಏನು ಮಾಡಿದಾಳೆ ಗೊತ್ತಾ? ಭೂಮಿ ಕಾಲ್ಗೆ ಗಾಜಿನ ಚೂರುಗಳನ್ನ ಹಾಕಿದಾಳೆ ಅಂತ ಹೇಳಿ ಮೊಬೈಲಲ್ಲಿ ಇರ್ತಕ್ಕಂಥ ವಿಡಿಯೋವನ್ನು ತೋರಿಸ್ತಾರೆ. ವಿಡಿಯೋ ನೋಡಿದ ನಿಜವಾಗ್ಲೂ ಶ್ರವಣ್ಗೆ ಶಾಕ್ ಆಗುತ್ತೆ. ಮಗಳ ಕೆನ್ನೆಗೆ ರಪ್ಪ ಅಂತ ಹೇಳಿ ಅಶ್ವಿನಿ ಕೆನ್ನೆಗೆ ಬಾರಿಸ್ತಾರೆ. ಇದೆಲ್ಲ ನಾನು ಬೇಕು ಅಂತ ಮಾಡಿದ್ದಲ್ಲ ಅಂದಾಗ ಯಾರು ನಿನಗೆ ಹೇಳ್ಕೊಟ್ಟಿದ್ದು ಅಂದ ತಕ್ಷಣ ದೇವಯಾನಿ ಕಡೆ ಬೊಟ್ಟು ಮಾಡಿ ತೋರಿಸ್ತಿದ್ದಾಳೆ ಅಶ್ವಿನಿ. ಹಾಗಿದ್ರೆ ಎಲ್ಲವೂ ಕೂಡ ರಿವೀಲ್ ಆಗೋದ್ರ ಜೊತೆಗೆ ಭೂಮಿಯ ಮನೆ ಮಗಳು ಅನ್ನುವ ಸತ್ಯ ರಿವೀಲ್ ಆಗುತ್ತಾ? ಇಲ್ಲಿ ಸುಳ್ಳು ಹೇಳ್ಕೊಂಡು ಬಂದದಂಥ ಅಶ್ವಿನಿಯನ್ನ ಶ್ರವಣ ಕುತ್ತಿಗೆ ಹಿಡಿದು ಹೊರಗಡೆ ದಬ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.